Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತು ಬೆಳಗ್ಗಿನ ಬ್ರೇಕ್ಫಾಸ್ಟ್ ರೆಸಿಪಿ ಸೂಪರ್ ಡೂಪರ್ ಆಗಿರೋ ಮಸಾಲಾ ಖಾರದ ಪೂರಿನ ಯಾವ ತರ ಮಾಡೋದು ಅಂತ ತುಂಬಾ ಸರಳವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಯಾವಾಗ್ಲೂ ನಾನು ಖಾರದ ಮಸಾಲ ಹೋಳಿಗೆನ ಮಾಡಿ ತೋರಿಸಿದೀನಿ, ಹಾಗೆ ಸ್ವೀಟ್ ಹೋಳಿಗೆ ಕೂಡ ಮಾಡಿ ತೋರಿಸಿದೀನಿ. ಇವತ್ತು ಖಾರದ ಪೂರಿನ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸರಳವಾಗಿ ಮಾಡ್ಕೋಬಹುದು. ಮಕ್ಕಳಿಗೆ ಲಂಚ್ ಬಾಕ್ಸ್ ಅಲ್ಲಿ ಹೇಳಿ ಮಾಡಿಸಿದ ಪೂರಿ ಅಂತಾನೆ ಹೇಳ್ಬೋದು. ಯಾವ ತರ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಒಂದು ಮಿಕ್ಸಿಂಗ್ ಬೌಲ್ ನ ತಗೊಂಡಿದ್ದೀನಿ. ಒಂದ್ ಕಪ್ ಆಗುವಷ್ಟು ಚಿರೋಟಿ ರವೆನ ತಗೋತಾ ಇದ್ದೀನಿ. ಹಾಗೆ ಇಲ್ಲಿ ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ರುಚಿಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳೋಣ. ಹಾಗೆ ಇಲ್ಲಿ ಒಂದು ಟೀ ಸ್ಪೂನ್ ಅಷ್ಟು ಅಡಿಗೆ ಎಣ್ಣೆನ ಹಾಕೊಳ್ಳೋಣ. ಈಗ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಹೋಳಿಗೆ ಎಲ್ಲ ಮಾಡ್ತೀವ ನೋಡಿ, ಕಣಕದ ಹದಕ್ಕೆ ನಾವು ನಾದ್ಕೋಬೇಕು. ಸಾಫ್ಟ್ ಆಗಿ ಗಟ್ಟಿಯಾಗಿ ನಾದ್ಕೋಬೇಕು. ರವೆ ಅಲ್ವಾ, ಸ್ವಲ್ಪ ನೆನೆಯೋದಕ್ಕೆ ಬಿಡಬೇಕು, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ ಈ ತರ. ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಂಡು ನಾದ್ಕೊಳ್ಳೋಣ. ಹೊಸಬರು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋಗಳು ನಿಮ್ಗೆ ಏನಾದರೂ ಯೂಸ್ಫುಲ್ ಆದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ ಆಗಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇರ್ತೀನಿ. ಇವಾಗ ನೋಡಿ, ಸಾಫ್ಟ್ ಆಗಿ ನಾನು ಕಣಕದ ಹದಕ್ಕೆ ನಾದ್ಕೊಂತೀನಿ. ನೋಡಿ, ಇವಾಗ ಸಾಫ್ಟ್ ಆಗಿ ನಾದಿ ಇಟ್ಕೊಂಡಿದ್ದೀನಿ. ರವೆ ಅಲ್ವಾ, ಎಷ್ಟು ನೀರು ಹಾಕ್ತೀವೋ ಅಷ್ಟೆಲ್ಲ ಅಬ್ಸರ್ವ್ ಮಾಡುತ್ತೆ, ನೋಡ್ತಾ ಇದ್ದೀರಾ. ಈಗ ಮೇಲೆ ಒಂದ್ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ನೋಡಿ, ಈ ತರ ಎಣ್ಣೆ ಹಾಕೊಂಡು ಇದನ್ನ ಒಂದು ಗಂಟೆ ಆದ್ರೂ ನೆನೆಯೋದಕ್ಕೆ ಬಿಡಬೇಕು. ನಾನು ಟೈಮ್ ಇದೆ ಅಲ್ವಾ, ಒಂದು ಗಂಟೆ ನೆನೆಯೋದಕ್ಕೆ ಬಿಡ್ತೀನಿ. ನೀವು ಟೈಮ್ ಇಲ್ಲ ಅನ್ನೋರು ಒಂದ್ ಇಪ್ಪತ್ತು ನಿಮಿಷ ಆದ್ರೂ ಬಿಡ್ಬೋದು. ನೀವು ರವೆ ಹಾಗೆ ಮೈದಾ ಎರಡು ಸೇರಿಸಿ ನಾದೋದು ಬೇಡ ಅನ್ನೋರು ಬರೀ ಮೈದಾ ಹಿಟ್ಟಲ್ಲೂ ಕೂಡ ನೀವು ನಾದ್ಕೋಬಹುದು. ನಾನು ಒಂದು ಗಂಟೆ ನೆನೆಸಿ ತಗೊಂಡ್ ಬರ್ತೀನಿ. ಇವಾಗ ಹೂರ್ನ ಯಾವ ತರ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಚಿಕ್ಕದು ಮಿಕ್ಸಿ ಜಾರನ್ನ ತಗೊಂಡಿದ್ದೀನಿ. ಇಲ್ಲಿ ಒಂದು ಟೀ ಸ್ಪೂನ್ ಅಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ರುಚಿಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳೋಣ. ಹಿಟ್ಟನ್ನ ಕಲ್ಸ್ಕೊಳ್ಳುವಾಗ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡಿರ್ತೀವಿ, ನೋಡ್ಕೊಂಡು ನೀವು ಉಪ್ಪನ್ನ ಸೇರಿಸ್ಕೊಳ್ಳಿ. ಹಾಗೆ ಇಲ್ಲಿ ಹಸಿ ಮೆಣಸಿನ್ಕಾಯಿ ನೀವು ಖಾರ ಎಷ್ಟು ತಿಂತೀರೋ ನೋಡ್ಕೊಂಡು ನೀವು ಹಸಿ ಮೆಣಸಿನ್ಕಾಯಿನ ಸೇರಿಸ್ಕೊಳ್ಳಿ. ನಾನು ಸಣ್ಣ ಸಣ್ಣದು ಒಂದು ಆರರಿಂದ ಏಳು ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಶುಂಠಿ ಕೂಡ ತಗೊಂಡಿದ್ದೀನಿ, ಒಂದ್ ಅರ್ಧ ಇಂಚಷ್ಟು ಜಜ್ಜಿ ತಗೊಂಡಿದ್ದೀನಿ, ಅದನ್ನು ಕೂಡ ಹಾಕೊಂತೀನಿ. ನೀವು ಡೈರೆಕ್ಟ್ ಆಗಿ ಶುಂಠಿ ಕೂಡ ಹಾಕೋಬಹುದು. ಇವಾಗ ನೀರೇನು ಹಾಕಂಗಿಲ್ಲ, ಹಾಗೆ ನಾವಿಲ್ಲಿ ರುಬ್ಕೊಂಡ್ ಬರ್ಬೇಕು. ನೋಡಿ, ನಾನು ರುಬ್ಬಿರೋ ಪೇಸ್ಟ್ ನ ಒಂದು ಬೌಲ್ಗೆ ತೆಗಿತಾ ಇದ್ದೀನಿ.
ಬೌಲ್ಗೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ನ ಹಾಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ಹಾಕೋತಾ ಇದ್ದೀನಿ, ಕಡಲೆ ಬೇಳೆ ಹಿಟ್ಟು. ಇವಾಗ ಚೆನ್ನಾಗಿ ನಾವು ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾವು ಇಲ್ಲಿ ಹೂರ್ಣದ ಹದನ ಮಾಡ್ಕೋಬೇಕು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಯಾವಾಗ್ಲೂ ಖಾರದ ಹೋಳಿಗೆನ ತಿಂದಿರ್ತೀರಾ. ಇವತ್ತು ನಾನು ನಿಮಗೆ ಮಸಾಲೆ ಖಾರದ ಪೂರಿನ ತೋರಿಸಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ನೀವು ಬೆಳಗ್ಗೆ ಲಂಚ್ ಬಾಕ್ಸ್ ಅಲ್ಲೂ ಕೂಡ ಮಾಡಿ ಕೊಡ್ಬೋದು. ದಿಢೀರ್ ಅಂತ ಒಂದ್ ಐದ್ ನಿಮಿಷದಲ್ಲಿ ನಾವು ಈ ಮಸಾಲೆ ಖಾರದ ಪೂರಿನ ಮಾಡ್ಕೋಬಹುದು. ನೋಡ್ತಾ ಇದ್ದೀರಾ, ಸ್ವಲ್ಪ ನೀರು ಬೇಕನ್ನಿಸ್ತು ನೋಡಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನ ಹಾಕೊಂಡು ಸ್ವಲ್ಪ ಸ್ವಲ್ಪನ ಹಾಕೊಂಡು ಕಲಸ್ಕೊಳ್ಳೋಣ. ತೆಳ್ಳಗೆ ಮಾಡ್ಕೋಬೇಡಿ, ಹೂರ್ಣ ನಮಗಿಲ್ಲಿ ಗಟ್ಟಿನೇ ಇರಬೇಕು ಖಾರದ ಹೂರ್ಣ. ನೋಡಿ, ಇದೇ ತರ ನೀವು ಜಾಸ್ತಿ ಕ್ವಾಂಟಿಟಿಲಿ ಕೂಡ ಮಾಡ್ಕೋಬಹುದು. ಒಂದ್ಸತ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ತರ ಚೆನ್ನಾಗಿ ಕಲಸ್ಕೊಂತೀನಿ. ನೋಡಿ ಫ್ರೆಂಡ್ಸ್, ನಾನು ಇಷ್ಟು ಗಟ್ಟಿಯಾಗಿ ಹೂರ್ಣನ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಉಪ್ಪು ಸ್ವಲ್ಪ ಕಡಿಮೆ ಅನ್ಸಿದ್ರೆ ಮತ್ತೆ ನೀವು ಹಾಕೋಬಹುದು. ನಾನು ಸ್ವಲ್ಪ ಮಟ್ಟಿಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ಸಾಫ್ಟ್ ಆಗಿ ಕಲಸ್ಕೋಬೇಕು, ಆದ್ರೆ ಗಟ್ಟಿ ಇರಬೇಕು ಫ್ರೆಂಡ್ಸ್, ತೆಳ್ಳ ಮಾಡ್ಕೊಳಕ್ ಹೋಗ್ಬೇಡಿ. ಇವಾಗ ಇದೇನು ನೆನೆಯೋದು ಬೇಡ. ಹೇಗಾದ್ರೂ ನಾವು ಕಣಕನ ನಾದ್ಕೊಂಡಿದೀವಲ್ಲ, ಇವಾಗ ಅದು ಚೆನ್ನಾಗಿ ನೆನೆದಿರುತ್ತೆ. ಬನ್ನಿ ಇವಾಗ ಯಾವ ತರ ಪೂರಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಪೂರಿ ಸೈಜ್ ಅಲ್ಲಿ ನಾನು ಹೂರ್ಣದ ಉಂಡೆನ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕಣಕ ಕೂಡ ಅಷ್ಟೇ ಚೆನ್ನಾಗಿ ನೆನೆದಿದೆ, ಸಾಫ್ಟ್ ಆಗಿ ನೆನೆದಿದೆ ಫ್ರೆಂಡ್ಸ್. ಟೈಮ್ ಇದ್ರೆ ಜಾಸ್ತಿ ಕೂಡ ನೀವು ಬಿಡಬಹುದು. ಇವಾಗ ನೋಡಿ, ಇದು ಕೂಡ ಅಷ್ಟೇ ಪೂರಿ ಸೈಜ್ ಅಲ್ಲೇ ನಾವು ಉಳ್ಳಿನ ತಗೋಬೇಕು. ನೋಡಿ, ಇವಾಗ ಇದನ್ನ ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ಹಿಟ್ಟನ್ನ ಹಾಕೊಂಡು ಇವಾಗ ಇಲ್ಲಿ ಪೂರಿ ಸ್ವಲ್ಪ ಅಗಲ ಮಾಡ್ಕೊಳ್ಳೋಣ. ಪೂರಿಗೆಲ್ಲ ಮಾಡ್ತಿರಲ್ಲ ಆ ತರ ಸ್ವಲ್ಪ ಅಗಲ ಮಾಡ್ಕೊಳ್ಳಿ. ಹಾಗೆ ನೀವು ಒಬ್ಬಟ್ಟೆಲ್ಲ ಮಾಡ್ತೀರಾ ನೋಡಿ, ಅದೇ ತರಾನೇ ಇವಾಗ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಷ್ಟಾಗಲ ಸಾಕು. ಇವಾಗ ನಾನು ಹೂರ್ಣದ್ದು ಸ್ಟಫಿಂಗ್ ಇದ್ರೊಳಗಡೆ ಹಾಕೊಂತೀನಿ. ಈಗ ನೋಡಿ, ಫುಲ್ಲು ನೋಡಿ ಈ ತರ ಎಕ್ಸ್ಟ್ರಾ ಇದ್ರೆ ತೆಗೆದ್ಬಿಡಿ, ಇಲ್ಲ ಅಂದ್ರೆ ಅದರಲ್ಲೇನೆ ನಾವು ಈ ತರ ಫೋಲ್ಡ್ ಮಾಡಿಬಿಟ್ಟು ಪ್ರೆಸ್ ಮಾಡಿ ನೋಡಿ. ಇವಾಗ ಪೂರಿ ಸೈಜಲ್ಲಿ ಲಟ್ಟಿಸ್ಕೊಳ್ಳೋಣ. ಮತ್ತೆ ಸ್ವಲ್ಪ ಹಿಟ್ಟನ್ನ ಹಚ್ಚಿ, ಜಾಸ್ತಿ ದೊಡ್ಡದಾಗಿ ತೆಳ್ಳಗೆ ಲಟ್ಟಿಸ್ಕೋಬೇಡಿ, ಸ್ಮೂತ್ ಆಗಿ ಲಟ್ಟಿಸ್ಕೊಳ್ಳಿ, ಸ್ಟಫಿಂಗು ಆಚೆ ಬರೋದಿಲ್ಲ. ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ನೀವು ಲಂಚ್ ಬಾಕ್ಸ್ ಅಲ್ಲಿ ಮೊಸರು ಜೊತೆಗೆ ಕೊಡಬಹುದು, ಬೇರೆ ಪಲ್ಯ ಗಿಲ್ಯ ಏನು ಬೇಡ ಫ್ರೆಂಡ್ಸ್. ಮೊಸರು ಜೊತೆಗೆ ಈ ಮಸಾಲ ಪೂರಿ ಕೊಟ್ರೆ ತುಂಬಾ ಖುಷಿಯಿಂದ ತಿನ್ಕೊಂಡ್ ಬರ್ತಾರೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ ನೋಡಿ, ಇಷ್ಟೇ ಇಷ್ಟೇ ಸಾಕು. ಜಾಸ್ತಿ ತೆಳು ಬೇಡ, ಹಾಗೆ ಜಾಸ್ತಿ ದೊಡ್ಡದು ಕೂಡ ಬೇಡ, ಇಷ್ಟಾದ್ರೆ ಸಾಕು. ಇವಾಗ ಎಣ್ಣೆನ ಬಿಸಿ ಮಾಡಕ್ಕೆ ಇಟ್ಕೊಳ್ಳೋಣ. ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಪೂರಿನ ಹಾಕೊಳ್ಳೋಣ. ನೋಡಿ, ನಿಧಾನಕ್ಕೆ ಹಾಕೊಂಡು ಸ್ವಲ್ಪ ಎಣ್ಣೆ ಈ ತರ ಹಾಕ್ತಾ ಇರಿ.
ನೋಡಿ, ಫಸ್ಟು ಹೈಯಲ್ಲೇ ಇರಲಿ, ಆಮೇಲೆ ನೀವು ಸ್ಲೋ ಮಾಡ್ಕೋಬಹುದು. ನೋಡಿ, ನೋಡ್ತಾ ಇದ್ದೀರಾ? ಇವಾಗ ಇನ್ನೊಂದ್ ಕಡೆ ತಿರುವಿ ಹಾಕೊಳ್ಳೋಣ. ನೋಡಿ, ವಾವ್, ಸೂಪರ್. ಎಷ್ಟು ಎಣ್ಣೆ ಚೆನ್ನಾಗಿ ಕಾಯ್ದಿರುತ್ತೋ ಅಷ್ಟು ಚೆನ್ನಾಗಿ ಪೂರಿ ಇಲ್ಲಿ ಉಬ್ಬಿ ಬರುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ? ನೋಡಿ, ಸೂಪರ್ ಅಲ್ವಾ? ಯಾವಾಗ್ಲೂ ಒಂದೇ ತರ ಪೂರಿನ ಮಾಡಿ ಬೇಜಾರಾಗಿರುತ್ತಲ್ವಾ? ಮಕ್ಕಳಿಗೆ ಈ ತರ ಡಿಫ್ರೆಂಟ್ ಆಗಿ ಮಾಡಿಕೊಟ್ರೆ ಲಂಚ್ ಬಾಕ್ಸ್ ಎಲ್ಲ ಖಾಲಿ ಮಾಡ್ಕೊಂಡು ಬರ್ತಾರೆ ಫ್ರೆಂಡ್ಸ್. ನೋಡಿದ್ರ? ಸೂಪರ್. ನೋಡಿ, ಒಂದ್ಸತಿ ಟ್ರೈ ಮಾಡಿದ್ರೆ ನಿಮ್ಗೂ ಕೂಡ ಈ ರುಚಿ ಗೊತ್ತಾಗುತ್ತೆ ಫ್ರೆಂಡ್ಸ್. ನೀವೇ ಮಕ್ಕಳಿಗೆ ಯಾವಾಗ್ಲೂ ಈ ತರ ಮಾಡಿ ಕೊಡ್ತೀರಾ. ನೋಡಿ, ಇದೇ ತರ ಎರಡೂ ಕಡೆ ನಾವು ಚೆನ್ನಾಗಿ ನೋಡಿ ಫ್ರೈ ಮಾಡ್ಕೋಬೇಕು. ಎಲ್ಲ ಮಸಾಲ ಖಾರದ ಪೂರಿನ ನೋಡಿ ನಾನು ಫ್ರೈ ಮಾಡಿ ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಒಂದೊಂದು ಪೂರಿ ಕೂಡ ಅಷ್ಟೇ ಗರಿ ಗರಿಯಾಗಿ ಸಾಫ್ಟ್ ಆಗಿ ಬಂದಿದೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ ನೀವು? ಬೆಳಗ್ಗೆ ತಿಂಡಿಗೆ ಏನಪ್ಪ ಮಾಡೋದು ಅಂದಾಗ ದಿಢೀರಾಗಿ ನೀವು ಒಂದು ಐದೇ ಐದು ನಿಮಿಷದಲ್ಲಿ ನಾವು ಈ ಪೂರಿನ ಮಾಡ್ಕೋಬಹುದು ಫ್ರೆಂಡ್ಸ್. ಈ ಪೂರಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ನೋಡಿ, ಸ್ಟಫಿಂಗ್ ಮಾಡಿರೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಲೇಯರ್ ಲೇಯರ್ ನೋಡಿ ನೋಡಿ ಸೂಪರ್ ಅಲ್ವಾ? ಏನು ಬೇಡ, ಮೊಸರಿದ್ರು ಸಾಕು, ಇಲ್ಲ ಹಾಗೆ ಕೂಡ ಮಕ್ಕಳಿಗೆ ಕೊಟ್ರೆ ಖುಷಿಯಿಂದ ತಿನ್ಕೊಂಡು ಓಡಾಡ್ತಾರೆ ಫ್ರೆಂಡ್ಸ್. ಸೂಪರ್ ಅಲ್ವಾ? ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.